ಕೇಳಿ ಬರ್ತಾ ಇದೆ. ಕನ್ನಡ ಫಿಲಿಂ ಚೇಂಬರ್ ನಲ್ಲಿ ಮಹತ್ವದ ನಿರ್ಧಾರ. ಕನ್ನಡಿಗರ ಬಗ್ಗೆ ಮಾತನಾಡಿದ ಸೋನುಗೆ ಬ್ಯಾನ್. ಸಂಗೀತ ಸಂಯೋಜಕರ ಸಂಘದ ಜೊತೆಗಿನ ಸಭೆಯಲ್ಲಿ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಸೋನು ನಿಗಮ್ ಇನ್ ಮುಂದೆ ಕನ್ನಡ ಸಿನಿಮಾದಲ್ಲಿ ಹಾಡುವ ಹಾಗಿಲ್ಲ. ಕನ್ನಡ ಚಿತ್ರರಂಗದಿಂದ ಸೋನು ನಿಗಮ್ರನ್ನ ಬ್ಯಾನ್ ಮಾಡಲಾಗಿದೆ. ಈಗಷ್ಟೇ ನಾನು ಸುದ್ದಿಯನ್ನ ಓದ್ತಾ ಇದ್ದೆ, ನಾರಾಯಣಗೌಡರು ಆಗ್ರಹಿಸಿದ್ರು ಅಂತ ಹೇಳಿ. ಸೊ ಹಾಗಾಗಿ ಈಗ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಕನ್ನಡಿಗರ ಬಗ್ಗೆ ಮಾತನಾಡಿದ ಸೋನು ನಿಗಮ್ರನ್ನ ಬ್ಯಾನ್ ಮಾಡಲಾಗಿದೆ. ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಸೋನು ನಿಗಮ್ ಅವರು ಕನ್ನಡ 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 ಅಂತ ಏನು ಕನ್ನಡ ಹಾಡಿಗೆ ಬೇಡಿಕೆಯನ್ನ ಇಟ್ಟಿದಂತಹ ವ್ಯಕ್ತಿಯ ವಿರುದ್ಧ ಗರಂ ಆಗಿದ್ರು. ಯಾವ ರೀತಿಯಾಗಿ ಗರಂ ಆಗಿದ್ರು ಅಂತಂದ್ರೆ, ಕನ್ನಡ ಹಾಡನ್ನ ಹಾಡಿ ಅಂತ ಹೇಳಿದ್ದಕ್ಕೆ ಪೆಹಲ್ಗಾಮ್ನಲ್ಲಿ ಉಗ್ರರು ದಾಳಿ ಮಾಡಿದ್ರಲ್ಲ, ಅದಕ್ಕೆ ಹೋಲಿಕೆ ಮಾಡುವಂತಹ ಕೆಲಸಕ್ಕೆ ಮುಂದಾಗಿದ್ರು. ಸೊ ಈಗಾಗ್ಲೇ ಅವರ ಧ್ವನಿಯನ್ನ ಎಫ್ ಎಸ್ ಎಲ್ಗೂ ಕೂಡ ರವಾನೆ ಕೂಡ ಮಾಡಲಾಗಿದೆ. ಅಂದ್ರೆ ಒರಿಜಿನಲ್ ಫುಟೇಜ್ ಏನಿತ್ತು, ರಾ ಫುಟೇಜ್ ಏನಿತ್ತು, ಅದನ್ನ ಎಫ್ ಎಸ್ ಎಲ್ಗೂ ಕೂಡ ಕಳುಹಿಸ್ಕೊಡ್ಲಾಗಿದೆ. ಹೀಗಾಗಿ ಸೋನು ಸೋನು ನಿಗಮ್ ಅವ್ರಿಗೂ ಕೂಡ ನೋಟಿಸ್ ಅನ್ನ ಕೂಡ ಕಳಿಸೋದಕ್ಕೆ ತಯಾರಿ ಕೂಡ ಆಗಿರುವಂತದ್ದು ಪೊಲೀಸ್ ಇಲಾಖೆಯಿಂದ. ಈಗ ಕನ್ನಡ ಚಿತ್ರರಂಗದಿಂದ ಸೋನು ನಿಗಮ್ರನ್ನ ಬ್ಯಾನ್ ಮಾಡಲಾಗಿದೆ. ಕನ್ನಡ ಫಿಲಿಂ ಚೇಂಬರ್ ನಲ್ಲಿ ಮಹತ್ವದ ನಿರ್ಧಾರ ಇದು. ಕನ್ನಡಿಗರ ಬಗ್ಗೆ ಮಾತನಾಡಿದ ಸೋನುಗೆ ಬ್ಯಾನ್ ಮಾಡಲಾಗಿದೆ. ಸಂಗೀತ ಸಂಯೋಜಕರ ಸಂಘದ ಜೊತೆಗಿನ ಸಭೆಯಲ್ಲಿ ಈ ಒಂದು ನಿರ್ಧಾರವನ್ನ ಕೈಗೊಳ್ಳಲಾಗ್ತಾ ಇದೆ. ಸೋನು ನಿಗಮ್ ಇನ್ನು ಮುಂದೆ ಕನ್ನಡ ಸಿನಿಮಾದಲ್ಲಿ ಹಾಡಂಗಿಲ್ಲ ಅನ್ನುವಂತಹ ನಿರ್ಧಾರವನ್ನ ಫಿಲಿಂ ಚೇಂಬರ್ ತೆಗೆದುಕೊಂಡಿದೆ. ಈ ರೀತಿಯಾದಂತಹ ನಿರ್ಧಾರವನ್ನ ತೆಗೆದುಕೊಂಡಿರೋದಕ್ಕೆ ಸ್ವಾಗತಾರ್ಹ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸುಮಾರು ಒಂಬತ್ತು ಸಾರಿ ಸುಮಾರು ಒಂಬೈನೂರು ಹಾಡುಗಳನ್ನ ಹಾಡಿರುವಂತಹ ಸೋನು ನಿಗಮ್ ಅವರಿಗೆ ಕನ್ನಡದ ಮೇಲೆ ಬಹಳ ಪ್ರೀತಿ ಇತ್ತು ಇಲ್ಲಿಯವರೆಗೂ. ಬಟ್ ಆದ್ರೆ ಯಾವಾಗ ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕನ್ನಡ ಹಾಡನ್ನ ಹಾಡಿ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಉಗ್ರರಿಗೆ ಹೋಲಿಕೆ ಮಾಡಿ ನಮ್ಮ ಕನ್ನಡವನ್ನ ಅವಮಾನ ಮಾಡಲಾಗಿತ್ತು. ಇದಕ್ಕೆ ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗಿತ್ತು. ಸೋನು ನಿಗಮ್ರನ್ನ ಬ್ಯಾನ್ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಕೂಗುಗಳು ಕೂಡ ಕೇಳಿಬಂದಿತ್ತು. ಸೋಷಿಯಲ್ ಮೀಡಿಯಾ ಮೂಲಕ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಲಾಗಿತ್ತು. ನಾರಾಯಣಗೌಡರು ಇವತ್ತು ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇದ್ರು. ಸೊ ಹಾಗಾಗಿ ಇವತ್ತು ಬ್ಯಾನ್ ಮಾಡಲಾಗಿದೆ. ಯಾವುದೇ ರೀತಿಯಾದಂತಹ ಹಾಡುಗಳನ್ನ ಸೋನು ನಿಗಮ್ ಅವರು ಹಾಡುವಂತಿಲ್ಲ, ಅದು ಕೂಡ ಕನ್ನಡ ಸಿನಿಮಾದಲ್ಲಿ. ಬೇರೆ ಬೇರೆ ಭಾಷೆಯ ಸಿನಿಮಾಗಳಲ್ಲಿ ಅವರು ಯಾವ್ದು ಬೇಕಾದ್ರೂ ಹಾಡನ್ನ ಹಾಡ್ಕೊಳ್ಬಹುದು. ಅದಕ್ಕೆ ನಮ್ಮದು ಯಾವುದೇ ರೀತಿಯಾದಂತಹ ತಕರಾರಿಲ್ಲ. ಯಾಕಂತಂದ್ರೆ ನಮಗೆ ಅವಮಾನ ಆಗಿದೆ, ಅಂದ್ರೆ ಕನ್ನಡಿಗರಿಗೆ ಅವಮಾನ ಆಗಿದೆ, ಕನ್ನಡ ಭಾಷೆಗೆ ಅವಮಾನವನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಬಹಳಷ್ಟು ಹೊಸ ಪ್ರತಿಭೆಗಳಿದ್ದಾವೆ, ಅವರಿಗೆ ನಾವು ಅವಕಾಶವನ್ನ ಕಲ್ಪಿಸ್ಕೊಟ್ರೆ ಸಾಕು ಅನ್ನುವಂತಹ ನಿಟ್ಟಿನಲ್ಲಿ ಆಕ್ರೋಶಗಳು ಕೂಡ ವ್ಯಕ್ತವಾಗಿತ್ತು. ಅದರಂತೆ ಇದೀಗ ಸೋನು ನಿಗಮ್ರನ್ನ ಬ್ಯಾನ್ ಮಾಡಲಾಗಿದೆ. ಇದೊಂದು ಮಹತ್ವದ ನಿರ್ಧಾರ. ಈಗಾಗಲೇ ಸೋನು ನಿಗಮ್ರವರಿಂದ ಒಂದಷ್ಟು ಹಾಡುಗಳನ್ನ ಕೂಡ ಈಗಾಗಲೇ ಹಾಡಿಸಲಾಗಿದೆ. ಅದರ ಕತೆ ಏನು ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೆ. ಅದೆಲ್ಲದಕ್ಕೂ ಕೂಡ ಉತ್ತರವನ್ನ ಆ ಕೊಡುತ್ತೆ ಫಿಲ್ಮ್ ಚೇಂಬರ್. ಯಾವ ರೀತಿಯಾದಂತಹ ನಿರ್ಧಾರಗಳಾಗಿದೆ, ಎಷ್ಟು ದಿನಗಳ ಕಾಲ ಬ್ಯಾನ್ ಮಾಡಲಾಗಿದೆ, ಎಲ್ಲವೂ ಕೂಡ ಇನ್ನಷ್ಟೇ ಮಾಹಿತಿ ಲಭ್ಯ ಆಗ್ಬೇಕಾಗಿರುವಂಥದ್ದು. ಬಟ್ ಆದ್ರೆ ಇದೊಂದು ಮಹತ್ವದ ನಿರ್ಧಾರ. ಕನ್ನಡ ಫಿಲಿಂ ಚೇಂಬರ್ನಲ್ಲಿ ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಕನ್ನಡಿಗರಿಗೆ ಅವಮಾನ ಮಾಡಿದ್ರೆ ಯಾರೂ ಕೂಡ ಸಹಿಸೋದಿಲ್ಲ, ಅದು ಎಂಥ ವ್ಯಕ್ತಿಯೇ ಆದರೂ ಸರಿಯೇ. ಯಾಕೆಂತಂದ್ರೆ ನಮ್ಮ ಕರ್ನಾಟಕದಲ್ಲಿ ಕನ್ನಡವೇ ಎಲ್ಲ. ನಾವು ಎಲ್ಲಿಂದನೋ ಬಂದು ಅನ್ನ ತಿನ್ಕೊಂಡಿರುವಂಥವ್ರು ಕನ್ನಡ ಮಾತನಾಡಿ ಅಂತಂದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡಿದ್ದಾರೆ ಅನ್ನೋದೆಲ್ಲವೂ ಕೂಡ ಗೊತ್ತಿದೆ. ನಾವು ಕನ್ನಡಿಗರು, ಮಾತೃ ಹೃದಯದವರು, ಎಲ್ಲವನ್ನ ಕೂಡ ಸಹಿಸ್ಕೊಂಡಿದ್ವಿ. ಬಟ್ ಆದ್ರೆ ಇದು ಅತಿರೇಕಕ್ಕೆ ಯಾವಾಗ ಹೋಗ್ತಾ ಇದೆಯೋ ಅದನ್ನ ಸಹಿಸಬೇಕಾ ನಾವು ಅನ್ನುವಂತಹ ಪ್ರಶ್ನೆಗಳು, ಆಕ್ರೋಶಗಳು ಕೂಡ ವ್ಯಕ್ತವಾಯಿತು. ಇದೀಗ ಸೋನು ನಿಗಮ್ರನ್ನ ಬ್ಯಾನ್ ಮಾಡಲಾಗಿದೆ. ಅಲ್ಲಿ ಖಾಸಗಿ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದು ಅಲ್ಲದೆ ಇನ್ಸ್ಟಾಗ್ರಾಮ್ನಲ್ಲಿ ಅದಕ್ಕೆ ಅವರು ಸಮರ್ಥನೆಯನ್ನ ಕೊಡುವಂತಹ ಕೆಲಸವನ್ನ ಮಾಡಿ ಮತ್ತೊಂದು ಎಡವಟ್ಟನ್ನ ಮಾಡಿಕೊಂಡ್ರು. ಅಂದ್ರೆ ಕನ್ನಡ ಅನ್ನುವಂತಹ ಪ್ರೀತಿ ನಮ್ಮಲ್ಲಿದೆ ರೀ. ಸೊ ಹಾಗಾಗಿ ನಾವು ಕನ್ನಡನ ಯಾವ ರೀತಿಯಾಗಿ ಕೇಳ್ಕೊಳ್ತೀವಿ ಅನ್ನೋದು ನಿಮಗೆ ಇಂಪಾರ್ಟೆಂಟ್ ಆಗಿರಬಹುದು. ಬಟ್ ಆದ್ರೆ ನಮ್ಮ ಕನ್ನಡದ ಬಗ್ಗೆ ನಮ್ಗೆ ಹೆಮ್ಮೆ ಇದೆ. ಹಾಗಾಗಿ ನಮ್ಮ ವರ್ತನೆ ನಿಮಗೆ ಅದು ಆ ಇಷ್ಟ ಆಗದೇ ಇರಬಹುದು. ಬಟ್ ಆದ್ರೆ ನೀವು ಬೇರೆ ಏನಾದ್ರೂ ಹೇಳಬಹುದಾಗಿತ್ತು. ಬಟ್ ಆದ್ರೆ